ಓಂ ಶಾಂತಿ. ಇವತ್ತು ನಮ್ಮ ಕಾಲುಗಳಿಗೋಸ್ಕರ ನಾವು ಸ್ವಮಾನಗಳನ್ನ ಪ್ರಾಕ್ಟೀಸ್ ಮಾಡೋಣ್ರಿ. ಒಬ್ರು ಅಕ್ಕೋರು ಕಾಲ್ ಮಾಡಿದ್ರಿ. ಅವ್ರು ಕಾಲ್ ಮಾಡಿ ಏನು ಹೇಳಿದ್ರಂದ್ರೆ, ಅಕ್ಕೋರ ನನಗೆ ಆಪ್ರೇಷನ್ ಮಾಡಿದಾರೆ, ಕಾಲುಗಳದ್ದು ಆಪ್ರೇಷನ್ ಮಾಡಿದಾರು, ಡಾಕ್ಟರ್ ಆರಾಮಾಗ್ತೈತೆ ಅಂತ ಹೇಳಿದಾರೆ. ಎರಡು ಮೂರು ತಿಂಗಳು ಆದರೂ ಕೂಡ ನಾ ಇನ್ನೂ ವಾಕ್ ಮಾಡ್ತಾ ಇಲ್ಲ, ಇನ್ನೂ ನಾನು ನಡೀತಾ ಇಲ್ಲ ಅಕ್ಕೋರ, ಏನು ಮಾಡಬೇಕು ಅಂತ ಕೇಳಿದರು. ಆವಾಗ ಕಾಳುಗಳು ಆಪ್ರೇಷನ್ ಆಗಿದೆ, ನಡೀತಾ ಇಲ್ಲ ಅಂದರೆ ಅದಕ್ಕೆ ಅನೇಕ ನೋಡ್ರಿ ಡಯಟ್ ಚೇಂಜ್ ಮಾಡಬೇಕಾಕೈತಿ, ನಾವು ಊಟದಲ್ಲಿ ವ್ಯತ್ಯಾಸ ಮಾಡಬೇಕಾಕೈತಿ. ನಾ ಅಕ್ಕೋರಿಗೆ ಇಪ್ಪತ್ತೊಂದು ದಿನದ ಊಟದಲ್ಲಿ ಚೇಂಜಸನ್ನು ಹೇಳ್ಕೊಟ್ಟೆ. ಮತ್ತು ಅದೇ ರೀತಿಯಾಗಿ ಈ ಸ್ವಮಾನಗಳನ್ನ ಪ್ರಾಕ್ಟೀಸ್ ಮಾಡೋದ್ರಿಂದನೂ ಭಾಳ ಒಳ್ಳೇದಾಕೈತಿ. ನಾವೇನು ಮಾಡ್ತೀವಿ ಅಂದರೆ, ಯಾಕೆ ನಮ್ಮ ಮೊಣ್ಕಾಲು ನೋವು ಬರ್ತಾವೆ ಅಂದ್ರೆ ನಮ್ಮದು ವೇಟ್, ನಮ್ಮದು ಏನು ಶರೀರ ನಾವು ಎಷ್ಟು ಅದೇವಿ, ನಮ್ಮದು ಹೈಟ್ ಎಷ್ಟೈತಿ, ಅದ್ರ ತಕ್ಕಂಗೆ ವೇಟ್ ನಮ್ದು ಇರಲಿಲ್ಲ ಅಂದ್ರೆ ಇದು ಪೂರ ಶರೀರದ ಭಾವ ನಮ್ಮ ಕಾಳುಗಳ ಮೇಲೆ ಬೀಳ್ತೈತಿ. ನಮ್ಮ ಕಾಳು ಆಮೇಲೆ ನೋಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾವೆ. ಆಮೇಲೆ ನಾವೇನು ಮಾಡ್ತೇವೆ ಅಂದ್ರೆ ಕಾಲು ನೋಯಾಕತ್ತೈತೆ ಅಂತ ಹೇಳಿ ವಾಕಿಂಗ್ ಮಾಡೋದನ್ನು ಬಿಡ್ತೇವೆ, ಮತ್ತಟ್ಟು ಮೈ ಬರ್ತೈತೆ. ಮತ್ತಟ್ಟು ಮೈ ಬಂದ ಮೇಲೆ ಕಾಳುಗಳ ಮೇಲೆ ಮತ್ತು ಭಾರ ಬೀಳ್ತೈತೆ, ಮತ್ತು ಕಾಲು ನೋವು ಬರ್ತಾವೆ. ಮತ್ತಿನ್ನು ವಾಕ್ ಮಾಡ್ಬೇಕಂದ್ರೆ ಡಾಕ್ಟ್ರ್ ಹೇಳ್ತಾರೆ ಕಾಳುಗಳು ಸವ್ದಿದ್ದಾವು, ಮೊಣಕಾಳುಗಳು ಸವ್ದಿದ್ದಾವು, ಅದಕ್ಕೆ ಜಾಸ್ತಿ ವಾಕ್ ಮಾಡಬೇಡ್ರಿ, ಕುಂಡ್ರಿ ಅಂತಾರೆ. ಮತ್ತು ಕೂತ್ ಕೂಡಲೇ ಮತ್ತಟ್ಟು ಮೈ ಬರ್ತೈತೆ, ಮತ್ತಟ್ಟು ಮೈ ಭಾರ ಕಾಲು ಮೇಲೆ ಬೀಳ್ತೈತೆ, ಕಾಲು ಮತ್ತಟ್ಟು ನೋವು ಬರ್ತೈತೆ. ಅದಕ್ಕೋಸ್ಕರ ಫಸ್ಟ್ ಡಯಟ್ ಚೇಂಜ್ ಆಗ್ಬೇಕ್ರಿ, ಊಟದ ನಿಯಮ ಚೇಂಜ್ ಆಗ್ಬೇಕ್ರಿ, ಎರಡನೇದು ಹಗುರ್ ಇರ್ಬೇಕ್ರಿ, ಮೂರನೇದು ವೇಟ್ ರಿಡ್ಯೂಸ್ ಆಗ್ಬೇಕ್ರಿ, ನಾಲ್ಕನೇದು ಈ ಸ್ವಮಾನಗಳನ್ನ ಪ್ರಾಕ್ಟೀಸ್ ಮಾಡಬೇಕು. ಸೊ ಈ ಸ್ವಮಾನಗಳನ್ನ ಪ್ರಾಕ್ಟೀಸ್ ಮಾಡೋಣ್ರಿ. ಇವಾಗ ನಿಮ್ಮ ಎದುರುಗಡೆ ಒಂದು ಗ್ಲಾಸ್ ಫುಲ್ ನೀರು ಇಟ್ಕೊಳ್ರಿ. ಆ ನೀರಿಗೆ ಈ ರೀತಿ ಅಂತ ಹೋಗ್ರಿ ಸ್ವಮಾನಗಳನ್ನ. ಮತ್ತು ಕೈಗಳನ್ನ ಈ ರೀತಿಯಾಗಿ ಇಟ್ಕೊಂಡು ಕುತ್ಕೊಳ್ರಿ. ನೀವೆರಡು ಈ ಕೈಗಳನ್ನ ಈ ರೀತಿಯಾಗಿ ಇಟ್ಕೊಂಡು ಮೊಣ್ಕಾಲ ಮೇಲೆ ಇಟ್ಕೊಂಡು ಕುತ್ಕೊಂಡು ಈ ರೀತಿ ಸ್ವಮಾನ ಹೇಳ್ರಿ. ಏನಂತ? ನನ್ನ ಕಾಲುಗಳು ಬಹಳ ಆರೋಗ್ಯಶಾಲಿ ಆಗಿದ್ದಾವೆ. ನನ್ನ ಕಾಲುಗಳು ಬಹಳ ಆರೋಗ್ಯಶಾಲಿ ಆಗಿದ್ದಾವೆ. ಎರಡನೇದು, ನಾನು ನನ್ನ ಕಾಲುಗಳಿಗೆ ಬಹಳ ಕೃತಜ್ಞತೆಗಳನ್ನ ಹೇಳುತ್ತೇನೆ. ನಾನು ನನ್ನ ಕಾಲುಗಳಿಗೆ ನಾನು ಬಹಳ ಕೃತಜ್ಞತೆಗಳನ್ನು ಹೇಳುತ್ತೇನೆ. ಮೂರನೇದು, ನಾನು ನನ್ನ ಕಾಲುಗಳಿಂದ ಎಲ್ಲ ಕೆಲಸವನ್ನು ಸಹಜವಾಗಿ ಮಾಡುತ್ತಿದ್ದೇನೆ. ನಾನು ನನ್ನ ಕಾಲುಗಳಿಂದ ಎಲ್ಲ ಕೆಲಸವನ್ನು ಸಹಜವಾಗಿ ಮಾಡುತ್ತಿದ್ದೇನೆ.
ನಾನು ನನ್ನ ಕಾಲುಗಳನ್ನು ತುಂಬಾ ಪ್ರೀತಿಸುತ್ತೇನೆ. ನಾನು ನನ್ನ ಕಾಲುಗಳನ್ನು ತುಂಬಾ ಪ್ರೀತಿಸುತ್ತೇನೆ. ನಾಲ್ಕನೇದು, ಬಾಬಾರವರ ಆಶೀರ್ವಾದ ನನ್ನ ಕೈಗಳ ಮೇಲೆ ಸದಾ ಇದೆ. ಬಾಬಾರವರ ಆಶೀರ್ವಾದ ನನ್ನ ಮೇಲೆ ಮತ್ತು ನನ್ನ ಕೈಗಳ ಮೇಲೆ ಸದಾ ಇದೆ. ಬಾಬಾರವರ ಕಿರಣಗಳು ನನ್ನ ಕಾಲಿನ ಮೇಲೆ ಬೀಳ್ತಾ ಇದೆ. ಬಾಬಾರವರ ಕಿರಣಗಳು ನನ್ನ ಕಾಲಿನ ಮೇಲೆ ಬೀಳ್ತಾ ಇದೆ. ನನ್ನ ಕಾಲುಗಳು ಆರೋಗ್ಯಶಾಲಿಯಾಗಿದ್ದಾವೆ. ನನ್ನ ಕಾಲುಗಳು ಆರೋಗ್ಯಶಾಲಿಯಾಗಿದ್ದಾವೆ. ಈ ರೀತಿ ಬಾಬಾರವರ ಕಿರಣಗಳನ್ನು ನಮ್ಮ ಕೈಯಲ್ಲಿ ತುಂಬಿಕೊಂಡು ಅದನ್ನು ನೀವು ಕಾ ಯಾವ ಕಾಲದಲ್ಲಿ ಆಪ್ರೇಷನ್ ಆಗಿದೆ ಅಥವಾ ಯಾವ ಕಾಲು ಬಾವು ಬಂದಿದೆ, ಯಾವ ಕಾಲು ನೋವಾಗಿದೆ, ಆ ರೀತಿಯಾಗಿ ಈ ರೀತಿ ಅದಕ್ಕೆ ಏನು ಮಾಡಬೇಕು, ಪ್ರೀತಿ ಮಾಡಬೇಕು. ಎಲ್ಲರಿಗೂ ನೋಡ್ರಿ ಪ್ರೀತಿ ಬೇಕೇ ಬೇಕು, ಸ್ನೇಹ ಬೇಕೇ ಬೇಕು. ನಮ್ಮ ಶರೀರ ಕೂಡ ಸ್ನೇಹ ಬೇಕು, ನಮ್ಮ ಶರೀರಕ್ಕೂ ಕೂಡ ಪ್ರೀತಿ ಬೇಕು. ಸೊ ಬಾಬನ ಪ್ರೀತಿ ತಗೊಳ್ಳೋದು, ಬಾಬನ ಶಕ್ತಿ ಕಿರಣಗಳನ್ನ ತಗೊಂಡು ಆ ಮೊಣಕಾಲಿಗೆ ಹಚ್ಚೋದು. ನನ್ನ ಕಾಲು ಆರಾಮಿದೆ, ನನ್ನ ಕಾಲು ಆರೋಗ್ಯಶಾಲಿ ಇದೆ, ನಾನು ನನ್ನ ಕಾಲನ್ನು ಮೊಣಕಾಲನ್ನು ಬಹಳ ಪ್ರೀತಿ ಮಾಡುತ್ತೇನೆ ಅಂತ ಈ ರೀತಿಯಾಗಿ ಅದಕ್ಕೆ ಸವರಿಸ್ಬೇಕ್ರಿ. ಈ ರೀತಿ ಅದಕ್ಕೆ ಪ್ರೀತಿ ಮಾಡಬೇಕು. ನೋಡಿರಿ, ಇದನ್ನು ಇಪ್ಪತ್ತೊಂದು ದಿನ ಮಾಡಿ ನೋಡಿರಿ, ಎಷ್ಟು ಚೇಂಜ್ ಬರುತ್ತೆ ನೋಡಿರಿ. ನೆಕ್ಸ್ಟ್ ಸ್ವಮಾನ, ನಾನು ಬಹಳ ಖುಷಿಯಲ್ಲಿ ಉಮಂಗ್ ಉತ್ಸಾಹದಿಂದ ಎಲ್ಲ ಕಾರ್ಯವನ್ನು ಮಾಡುತ್ತಿದ್ದೇನೆ. ನಾನು ಬಹಳ ಖುಷಿಯಿಂದ ಉಮಂಗ್ ಉತ್ಸಾಹದಿಂದ ಎಲ್ಲ ಕಾರ್ಯವನ್ನು ಮಾಡುತ್ತಿದ್ದೇನೆ. ನನ್ನ ಕಾಲುಗಳು ಪರ್ಫೆಕ್ಟ್ ಇದ್ದಾವೆ. ನನ್ನ ಕಾಲುಗಳು ಪರ್ಫೆಕ್ಟ್ ಇದ್ದಾವೆ. Thank you, thank you, thank you. ಏಳನೇದು, ನಾನು ತುಂಬಾ ಹ್ಯಾಪಿ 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 ಇದ್ದೇನೆ. ನಾನು ತುಂಬಾ ಹ್ಯಾಪಿ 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 ಇದ್ದೇನೆ. ನಾನು ನನ್ನಲ್ಲಿರುವಂತಹ ನಕಾರಾತ್ಮಕ ಫೀಲಿಂಗ್ಸ್, ಎಮೋಷನನ್ನು ರಿಲೀಸ್ ಮಾಡ್ತಾ ಇದ್ದೀನಿ, ತೆಗೆದು ಹಾಕ್ತಾ ಇದ್ದೀನಿ. ನನ್ನಲ್ಲಿರುವಂತಹ ನಕಾರಾತ್ಮಕ ಫೀಲಿಂಗ್ಸ್, ಎಮೋಷನ್ಸನ್ನು ತೆಗೆದು ಹಾಕ್ತಾ ಇದ್ದೀನಿ, ರಿಲೀಸ್ ಮಾಡ್ತಾ ಇದ್ದೀನಿ. ನಾನು ನನ್ನಲ್ಲಿರುವಂಥ ಎಲ್ಲ ಬ್ಲಾಕೇಜ್ಗಳನ್ನು ರಿಲೀಸ್ ಮಾಡ್ತಾ ಇದ್ದೀನಿ. ನನ್ನ ಕಾಲುಗಳಿರುವಂತಹ ಬ್ಲಾಕೇಜಸನ್ನು, ನನ್ನ ದೇಹದಲ್ಲಿ ಇರುವಂತಹ ಬ್ಲಾಕೇಜಸನ್ನು ನಾನು ರಿಲೀಸ್ ಮಾಡ್ತಾ ಇದ್ದೀನಿ, ತೆಗೆದು ಹಾಕ್ತಾ ಇದ್ದೀನಿ.
Thank you ನನ್ನ ಶರೀರಕ್ಕೆ. ನಾನು ತುಂಬಾ ತುಂಬಾ thank you ಹೇಳ್ತೇನೆ ನನ್ನ ಶರೀರಕ್ಕೆ. ನನ್ನಲ್ಲಿ ನಿರೋಧಕ ಶಕ್ತಿ ಬಹಳ ಇದೆ. ನನ್ನಲ್ಲಿ ನಿರೋಧಕ ಶಕ್ತಿ ಬಹಳ ಇದೆ. ನಾನು ತುಂಬಾ ಎನರ್ಜೆಟಿಕ್ ಇದ್ದೇನೆ. ನಾನು ತುಂಬಾ ಎನರ್ಜೆಟಿಕ್ ಇದ್ದೇನೆ. ನಾನು ವಿಶ್ವಾಸದಿಂದ ನಡೆಯುತ್ತಿದ್ದೇನೆ. ನಾನು ಆತ್ಮವಿಶ್ವಾಸದಿಂದ ನಡೆಯುತ್ತಿದ್ದೇನೆ. ಎಲ್ಲ ಕಾರ್ಯವನ್ನು ಮಾಡುತ್ತಿದ್ದೇನೆ. ನನ್ನ ಪ್ರತಿಯೊಂದು ಜೀವಕೋಶಗಳು ಪರ್ಫೆಕ್ಟ್ ಇದ್ದಾವೆ, ಹೆಲ್ದಿ ಇದ್ದಾವೆ, ಆರೋಗ್ಯಶಾಲಿ ಇದ್ದಾವೆ. ನನ್ನ ಶರೀರದಲ್ಲಿರುವ ಪ್ರತಿ ಜೀವಕೋಶಗಳು ಹೆಲ್ದಿ ಇದ್ದಾವೆ, ಪರ್ಫೆಕ್ಟ್ ಇದ್ದಾವೆ, ಆರೋಗ್ಯಶಾಲಿ ಇದ್ದಾವೆ. Thank you ಶರೀರ, thank you ಶರೀರಕ್ಕೆ, thank you ಶರೀರ. ನನ್ನ ಕಾಳುಗಳನ್ನ ತುಂಬಾ ಪ್ರೀತಿಸುತ್ತೇನೆ. ಈ ರೀತಿ ಹೇಳ್ರಿ. ಮತ್ತು ಮುಂಜಾನೆ ಎದ್ದ ಕೂಡಲೇ ಮತ್ತು ರಾತ್ರಿ ಮಲ್ಕೋಕ್ಕಿಂತ ಮುಂಚೆ ಇದನ್ನು ಹೇಳಬೇಕಾದ್ರೆ ಸದಾ ನಿಮ್ಮ ಗ್ಲಾಸ್, ನೀರಿನ ಗ್ಲಾಸ್ ನಿಮ್ಮ ಮುಂದೆ ಇಟ್ಕೊಂಡು ಇದಕ್ಕೆ ಹೇಳ್ರಿ. ಇದನ್ನು ಹೇಳಿ ಈ ನೀರು ಗ್ಲಾಸನ್ನು ಕುಡೀರಿ. ಮತ್ತು ಮುಂಜಾನೆ ಎದ್ದಾಗ, ರಾತ್ರಿ ಮಲ್ಕೋಬೇಕಾದ್ರೆ ಯಾರಿಗೆ ಭಾಳ ಕಾಲು ನೋವು ಬರುತ್ತಲ್ಲ, ಹಿಂಗೆ ಯೋಚನೆ ಮಾ ವಿಜುವಲೈಸೇಷನ್ ಮಾಡ್ಕೊಳ್ರಿ. ನಾನು ನಡೆಯಾಕತ್ತೀನಿ, ಎಲ್ಲ ಕೆಲಸ ಮಾಡಾಕತ್ತೀನಿ, ಪಟ್ ಪಟ್ ಕೆಲಸ ಮಾಡತ್ತೀನಿ, ನಾನು ತುಂಬಾ ಎನರ್ಜೆಟಿಕ್ ಅದೀನಿ, ಆ್ಯಕ್ಟಿವ್ ಅದೀನಿ, ನಾ ಭಾಳ ಖುಷಿ ಅದೇನಿ. ನೋಡಿರಿ, ಖುಷಿ ಇಂಥದ್ದೈತ್ಲ ಎಲ್ಲ ಕಾರ್ಯನೂ ಮಾಡ್ತೈತೆ. ಪದೇ ಪದೇ ಅನ್ಕೋತ ಬರ್ರಿ, ನಾ ಭಾಳ ಖುಷಿ ಅದೇನಿ, ಉಮ್ಮಂಗದಲ್ಲಿ ಅದೀನಿ, ಉತ್ಸಾಹದಲ್ಲಿ ಅದೇನಿ, ಎನರ್ಜೆಟಿಕ್ ಅದೇನಿ, ನಾ ಏನು ಬೇಕಾದ್ ಮಾಡ್ತೀನಿ, ಎಲ್ಲ ಕೆಲಸ ಮಾಡತ್ತೀನಿ. ಹಿಂಗೆ ವಿಜುವಲೈಸೇಷನ್ ಮಾಡಿ ನಾನು ನಡೆಯಾಕತ್ತೇನೆ, ನಾನು ನಡೆಯಾಕತ್ತೇನೆ, ನಾವು ಓಡಾಡಕತ್ತೇನೆ. ಈ ರೀತಿ ಮಾಡಿ ನೋಡಿರಿ, ನಿಮ್ದು ಎಲ್ಲ ಪೇನ್, ನೋವು ಎಲ್ಲ ಹೀಲ್ ಆಗ್ತಾಯಿದೆ. ನನ್ನ ಕಾಲ್ನಾಗಿನ ನೋವು ಎಲ್ಲ ಹೀಲ್ ಆಗ್ತಾಯಿದೆ. ನಾ ಆರಾಮದೇನ, ಆರಾಮದೇನ, ಆರಾಮದೇನ ಅಂತ ಈ ರೀತಿ ಸೋಮಾನ್ ಪ್ರಾಕ್ಟೀಸ್ ಮಾಡಿರಿ. ಇಪ್ಪತ್ತೊಂದು ದಿವ್ಸ ಮಾಡಿರಿ. ಇಪ್ಪತ್ತೊಂದು ದಿನ ಆದ ನಂತರ ಏನು ಎಫೆಕ್ಟ್ ಆಗಿದೆ ಕಾಮೆಂಟ್ ಬಾಕ್ಸ್ದಲ್ಲಿ ಶೇರ್ ಮಾಡಿರಿ. Thank you ತಮಗೂ, thank you ಬಾಬಾನಿಗೂ. ಓಂ ಶಾಂತಿ.